ಹತ್ತೊಂಬತ್ತು ನೂರ ಎಪ್ಪತ್ತೆರಡರೊಳಗೆ ಎರಡನೇ ಸಾರಿ ನಾ ಹಿಮಾಲಯದ ಯಾತ್ರೆ ಒಳಗೆ ಹೋಗಿದ್ದೆ. ನನಗೊಂದು ಅತೀವ ಹುಚ್ಚು, ಹಿಮಾಲಯದಲ್ಲಿರ್ತಕ್ಕಂಥ ಎಲ್ಲ ಸಂತರನ್ನು, ಆಧ್ಯಾತ್ಮ ಜೀವಿಗಳನ್ನು, ತತ್ವಜ್ಞಾನಿಗಳನ್ನು, ಅದಕ್ಕೂ ಹೆಚ್ಚಾಗಿ ಹಠಯೋಗಿಗಳನ್ನು ಭೇಟಿಯಾಗಿ ಅವರ ಸಾಧನೆಯ ಬಗ್ಗೆ ತಿಳಿದುಕೊಳ್ಳೋದು. ಸೊ ಅಲ್ಲಿ ಚಂಬಾ ಕಣಿವೆಯೊಳಗೆ ಬ್ರಹ್ಮಗಿರಿ ಆಶ್ರಮ ಅಂತ ಒಂದಿತ್ತು. ಆ ಬ್ರಹ್ಮಗಿರಿ ಆಶ್ರಮದೊಳಗೆ ಚಾಯ್ ಬಾಬಾ ಅಂತಿದ್ದರು. ಅವರು ಕನ್ನಡದವರೇ. ಚಾಯ್ ಬಾಬಾ ಅಂತ ಅವ್ರಿಗೆ ಯಾಕೆ ಹೆಸರಿಟ್ಟಿದ್ರಪ್ಪ ಅಂತಂದ್ರೆ, ದಿನಕ್ಕೆ ಅವರು ಒಂದು ಅರವತ್ತು ಎಪ್ಪತ್ತು ಕಪ್ಪಿಗಿಂತಲೂ ಹೆಚ್ಚಿಗೆ ನೀರು ಕುಡ್ತಿದ್ದಿಲ್ಲ, ಊಟ ಇಲ್ಲ, ಏನಿಲ್ಲ, ಬರೀ ಚಾಯ್ ಚಾಯ್ ಚಾಯ್. ಹೀಗಾಗಿ ಅವ್ರಿಗೆ ಚಾಯ್ ಬಾಬಾ ಅಂತ ಹೆಸರಿಟ್ಟಿದ್ರು. ಒಂದು ಸಣ್ಣ ಆಶ್ರಮ, ಅದಕ್ಕೆ ಬ್ರಹ್ಮಗಿರಿ ಆಶ್ರಮ ಅಂತ ಇಟ್ಕೊಂಡಿದ್ರು ಅವರು. ಕನ್ನಡಿಗರೇ ಹೆಚ್ಚು ಅಲ್ಲಿ ಹೋಗ್ತಿದ್ರು. ಹೀಗಾಗಿ ನಾನು ಕೂಡ ಅಲ್ಲಿ ಹೋಗಿದ್ದೆ. ತುಂಬ ಪ್ರೀತಿಯಿಂದ, ಅಭಿಮಾನದಿಂದ, ವಿಶ್ವಾಸದಿಂದ ನನ್ನನ್ನು ಅಲ್ಲಿ ಒಂದು ಏಳು ದಿವಸ ಇಟ್ಕೊಂಡು ಅನೇಕ ಸಂಗತಿಗಳನ್ನು ನನ್ನ ತಿಳಿಸಿದ್ದಾರೆ. ಸೊ ಅವ್ರಿಗೆ ಕನ್ನಡಿಗರಾದರೂ ಕೂಡ ಅವರು ಅಲ್ಲಿ ಸ್ವಲ್ಪ ನೇಪಾಳಿ ಮಿಶ್ರಿತ ಭಾಷೆಯನ್ನು, ನೇಪಾಳ ಮತ್ತು ಗಢವಾಲ ಭಾಷೆ ಮಿಶ್ರಿತವಾದ ಒಂದು ಭಾಷೆಯನ್ನು ಅವರು ಮಾತಾಡ್ತಿರೋದ್ರಿಂದ ಅಲ್ಲಿನ ಜನಕ್ಕೆ ಅವರು ಅತ್ಯಂತ ಆಪ್ತರಾಗಿದ್ದರು, ಆತ್ಮೀಯರಾಗಿದ್ದರು ಮತ್ತು ಅತ್ಯಂತ ಭಕ್ತಿಪೂರ್ವಕವಾಗಿ ಅಲ್ಲಿ ಶಿಷ್ಯರು ಬರ್ತಿದ್ದರು. ಹೀಗಿರುವಾಗ ಒಬ್ಬರು, ನಾನು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಸತ್ಸಂಗದಲ್ಲಿರುವಾಗ ಒಬ್ಬರು ಅವ್ರ ಭೇಟಿಗೆ ಬಂದರು. ಕುಟೀರ ಅದು. ಅವರೆಲ್ಲ ಬರೋ ಹೋಗೋರು ಕಾಣಿಸ್ತಿದ್ರು. ಅವರು ತಮ್ಮ ಭೇಟಿಗೆ ಬರ್ತಕ್ಕಂಥ ವ್ಯಕ್ತಿಯನ್ನು ಗಮನಿಸ್ತಾ ಇದ್ದರು. ನನ್ನ ಕಡೆ ಮಾತಾಡ್ತಾ ಮಾತಾಡ್ತಾ ಆ ವ್ಯಕ್ತಿ ಬಂದ, ದೀರ್ಘದಂಡ ನಮಸ್ಕಾರ ಹಾಕಿದ. ಪ್ರಭು ಮಹಾರಾಜ್, ನನಗೆ ಆಧ್ಯಾತ್ಮದ ಬಗ್ಗೆ ಬೋಧನೆ ಮಾಡಿ, ಹಾಗೆ ಹೀಗೆ ಅಂತ ಕೇಳ್ಕೊಂಡ. ಅವರು ಮೊದಲು ಹೊರಗೆ ಹೋಗ್ನಿ ಅಂತಂದರು. ಅವರು ಮೊದಲು ಹೊರಗೆ ಹೋಗು ಅಂತಂದರು. ಅವ್ನು ಗಾಬರಿ ಆದ. ಯಾಕೆ ಸ್ವಾಮಿ ಅಂತ, ಯಾಕೆ ಗುರುಗಳೇ ಅಂತ ಕೇಳಿದರು. ಮೊದಲು ನಿನ್ನ ಚಪ್ಪಲ್ಗಳನ್ನು ನಿನ್ನ ಚಪ್ಪಲ್ಗಳನ್ನ ಚೆನ್ನಾಗಿ ಇಟ್ಟು ನೀನು. ನಾನು ನೋಡಿದೆ, ನಾನು ಅತ್ಲಾಗೊಂದು ಇತ್ಲಾಗೊಂದು ಬೇಕಾ ಬಿಟ್ಟು ಎಸೆದು ಬಂದಿದ್ದೀಯಲ್ಲ, ಮೊದಲು ಆ ಚಪ್ಪಲಿಗಳನ್ನು ಸ್ ನೀಟಾಗಿ ಇಟ್ಟು ಒಳಗೆ ಬಂದು ಕೂತ್ಕೊ ಅಂದರು. ಆತ ದಂಗ ಬಡ್ದ, ಹೋದ, ಇಟ್ಟು ಬಂದ. ತಪ್ಪಾಯಿತು ಸ್ವಾಮೀಜಿ ಅಂತಂದ, ಕೂತ. ಹೇಳಿದರು ಅವರು, ನಿಮ್ಮ ಪಾದರಕ್ಷೆಗಳು ನಿಮ್ಮನ್ನು ಕಾಪಾಡ್ತಾವ, ನಿಮ್ಮ ರಕ್ಷಣೆ ಮಾಡ್ತಾವ. ಅಂಥ ಚಪ್ಪಲಿಗಳ ಮೇಲೆ ಅಸಡ್ಡಾಳಿ ಮಾಡಿದ್ರೆ ನೀವೇನು ಮಾಡಬಲ್ರಿ? ಇಂಥ ಒಂದು ಸಣ್ಣ ವಿಷಯವನ್ನು ನೀವು ತಿಳ್ಕೊಳ್ಳದೆ ಹೋದ್ರೆ ನಿಮಗೆ ಯಾವ ಆಧ್ಯಾತ್ಮ ಬೇಕು ಅಂತ ತಿಳ್ಕೊಂಡು ಗದರಿಸಿದರು. ಪ್ರೀತಿಯಿಂದ ತಲೆ ನೇವರಿಸಿದರು. ಭಾಳ ಖುಷಿ ಆಯ್ತು ಅವನಿಗೆ. ಹೋದ. ಅವತ್ತು ನನಗೊಂದು ಪಾಠ ಸಿಕ್ತು.
ಸದಾ ನನ್ನ ತಲೆಯೊಳಗೆ ರಿಂಗಣಿಸ್ತಾ ಇತ್ತು. ಹೀಗಾಗಿ ನಾನು ಯಾವ ವಸ್ತುವನ್ನು ಕೂಡ ಕಾಲಲ್ಲೇ ಸರಿಸೋದಿಲ್ಲ. ಕಾಲಲ್ಲಿ ಸರಿಸೋ ಕೂಡ ನನಗೊಂದು ಒಂದು ಒಂದು ಏನೋ ಒಂದು ತಪ್ಪಿನ ಅರಿವಾಗ್ತದೆ. ಆಮೇಲೆ ಅದಕ್ಕೆ ನಮಸ್ಕಾರ ಮಾಡ್ತೀನಿ, ಆಮೇಲೆ ಕೈಲಿ ಸರಿಸ್ತೀನಿ. ಈ ಸ್ಟೂಲ್ ಆಯಿತು, ಇದು ಆಯಿತು, ಏನೋ ವಸ್ತುವನ್ನು ಮೊದಲು ಕಾಲಲ್ಲಿ ಒದಿತಿದ್ದೆ. ಅವಾಗ ಅವ್ರು ಹೇ ಅವ್ರು ಇವಾಗ ಕಾಲಿ ಅಂದರೆ ಕಾಲಲ್ಲಿ ಒದಿತಿದ್ದಂತಲ್ಲ, ಸರಿಸ್ತಿದ್ದೆ. ಈಗ ಅವ್ರು ಹೇಳಿದ ಮಾತು ನೆನಪಾದಾಗೆಲ್ಲ ನಾನು ಅದು ಕಾಲಲ್ಲೇ ಒದ್ ಸರಿಸೋದು ಬಿಟ್ಬಿಟ್ಟಿದ್ದೀನಿ. ಒಮ್ಮೆ ಅನಿಸುತ್ತೆ ಕಾಲು ಅಷ್ಟೇ, ಕೈಯು ಅಷ್ಟೇ, ಹಾಂ, ಶರೀರದೊಳಗೆ ಎಲ್ಲವೂ ಪವಿತ್ರವೇ ಅಂತ ಅನಿಸುತ್ತೆ ಕರೆ. ಆದ್ರೆ ಅವ್ರು ಹೇಳಿದ ಮಾತು, ಅವ್ರು ಕೊಟ್ಟ ಸಂದೇಶ ನನ್ನ ತಲೆಯಲ್ಲಿ ಉಳಿದ್ಬಿಟ್ಟದ. ಈಗ ಅವರು ಶಿಷ್ಯ ಆದರ, ಅವರು ಕನ್ನಡದವರೇ. ಅವರು ಚಾಯ್ ಬಾಬಾ ಅಂತಪ್ಪ ಅಂದ್ರೆ ಇವರು ಬರಿಗಾಲ ಬಾಬಾ, ಇವರು ಬರಿಗಾಲ ಬಾಬಾ ಅಂತಕೊಂಡು ಇವರು ಕರೀತಾರೆ. ಅವರು ಕನ್ನಡದವರು ಅಂತಕೊಂಡು ಕನ್ನಡಿಗರು ಇಟ್ಟಾರ ಅವರು. ಹೀಗಾಗಿ ಬರಿಗಾಲ ಬಾಬಾ ಅಲ್ಲಿ ಗೊತ್ತು, ಅಲ್ಲಿ ಜನಕ್ಕೆ ಬರಿಗಾಲ ಬಾಬಾ ಅಂತ ಗೊತ್ತು ಅಲ್ಲಪ್ಪ, ಅವರು ಬರಿಗಾಲ ಬಾಬಾ ಬರಗಾಲ ಬಾಬಾ ಬರಗಾಲ ಬಾಬಾ ಅಂತಾರೆ ಅವರು. ಆ ಬರಗಾಲ ಬಾಬಾ, ಚಾಯ್ ಬಾಬಾ ನಂತರ ಬರಗಾಲ ಬಾಬಾ ಬಂದ್ರಲ್ಲ, ಅವರು ಕೂಡ ನನ್ನ ಸಂಪರ್ಕ ಭಾಳ ದಿವಸ ಇತ್ತು. ಹೀಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಕೂಡ ಕೆಲವು ಸಂದೇಶಗಳನ್ನು, ಕೆಲವು ನಾನು ಹಿತವಚನಗಳನ್ನ ಕೇಳಿದ್ದೀನಿ. ಅದು ಕೂಡ ನನ್ನ ತಲೆಯೊಳಗೆ ರಿಂಗಣಿಸ್ತಾ ಇದೆ. ಮೊನ್ನೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದೊಳಗೆ ನನ್ನ ಕಡೆ ಬರ್ತಕ್ಕಂಥ ಎಲ್ಲರ ಸಮಸ್ಯೆ ಏನಪ್ಪ ಅಂತಂದ್ರೆ, ಮಕ್ಕಳು ಇವ್ರನ್ನ ಬಿಟ್ಟು ಹೋಗಿದ್ದು, ತಂದೆ ತಾಯಿನ ಬಿಟ್ಟು ಹೋಗಿದ್ದು. ಇದನ್ನೇ ಹೆಚ್ಚು ಕೇಳ್ತಾ ಇದ್ದೀನಿ. ಮಕ್ಕಳು ಕೈ ಕೊಟ್ಟು ಹೋಗ್ಯಾರ, ಮಕ್ಕಳನ್ನೇ ನಂಬಿದಂಥ ಇವರಿಗೆ ಭಾಳ ಅವರು ಕಷ್ಟ ಕೊಡಕತ್ಯಾರ ಮತ್ತು ಅವ್ರನ್ನ ದೂರ ಮಾಡ್ಯಾರ ಅಂತಕೊಂಡು ಕೇಳಿ ಕೇಳಿ ಸಾಕಾಗಿ ಈಗ ನನ್ನ ತಲೆಯಾಗ ಬರಿಗಾಲ ಬಾಬಾ ಅವರ ಸಂದೇಶದ ಒಂದು ಕೆಲವು ತುಣುಕುಗಳು ನೆನಪಾಗಿ ನಾ ಈಗೇನು ಮಾಡಕತ್ತೀನಪ್ಪ ಅಂದ್ರೆ, ನನ್ನ ಕಡೆಯೂ ಸಾಕಷ್ಟು ಮಂದಿ ಬರ್ತಾರೆ, ಅನೇಕ ತೊಂದರೆ ಹೇಳ್ಕೊತಾರೆ. ನಾನೀಗ ಒಂದು ಹೊಸ ವರ್ಷ ಶುರು ಮಾಡಿದ್ದೀನಿ. ನಾನು ನಿಮ್ಗೆ ಆಧ್ಯಾತ್ಮ ಬೇಕು, ಸುಖ ಬೇಕು, ನೆಮ್ಮದಿ ಬೇಕು ಅಂದ್ರೆ ಮೊದಲು ಅವ್ರ ಬಗ್ಗೆ ಕೇಳ್ಕೊತೀನಿ, ನಿಮ್ಮ ತಂದೆ ತಾಯಿ ಎಲ್ಲಿ ಅಂದುಕೊಂಡು. ಅದಕ್ಕೆ ನೀವು ನಿಮ್ಮ ತಂದೆ ತಾಯಿ ಕೂಡಿರ್ರಿ, ದೂರವಾಗಿತ್ತಂದ್ರೆ ನಿಮ್ಮ ತಂದೆ ತಾಯಿಯನ್ನು ಕರೆಸ್ಕೊಳ್ಳಿ ಅಂತ ಹೇಳ್ತೀನಿ. ಆದ್ರೆ ಒಂದು ದುಃಖದ ಸಂಗತಿ ಅಂದ್ರೆ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಸಾಧಕರು ಇದು ಆಗೋ ಮಾತಲ್ಲಿ ಬಿಡ್ರಿ ಅಂತ ಎದ್ದೋಗ್ಯಾರ. ನಾವೇನೋ ಕೇಳಕ್ಕೆ ಬಂದೀವಿ, ನೀವೇನೋ ಹೇಳಕತ್ತಿರಲ್ಲ ಅಂತಕೊಂಡು ಸಿಟ್ಟಿಗೆದ್ದು ಹೋಗ್ಯಾರ. ಹೋಗ್ರಿ ಮಕ್ಕಳು, ನನಗೇನು ಮಾಡ್ದೈತೆ ಅಂತೀನಿ ನಾನು. ಆದ್ರೆ ಇಪ್ಪತ್ತು ಪರ್ಸೆಂಟ್ ಮಂದಿಗೆ ನಾ ಹೇಳಿದ ಕೂಡಲೇ ಕಣ್ಣ ನೀರು ಬರ್ತಾವ. ಅದ್ರಾಗ ಒಬ್ಬ ಅಂತೂ, ಗುರೂಜಿ, ನನ್ನ ಹೆಂಡತಿ ಅಂತ ಆಗಿಯೇ ನಾನು ನಮ್ಮ ಅಪ್ಪವನ್ನು ಬಿಟ್ಟಿದ್ದೆ.
ಈಗ ನನ್ನ ಹೆಂಡತಿ ಬೇಕಾದಷ್ಟು ಪ್ರತಿರೋಧ ಮಾಡಲಿ, ನಾನು ನಮ್ಮಪ್ಪ ಅವನ್ನ ಕರ್ಕೊಂಡು ಬಂದೇ ಕೂಡ್ತೀನಿ, ಅವ್ರು ಕೂಡ ಇರ್ತೀನಿ, ಆಕೆ ಬೇಕಾದ್ರೆ ತವ್ರ ಮನೆಗೆ ಹೋದ್ರೆ ಹೋಗಲಿ ಅಂತಕೊಂಡು ಡಿಸೈಡ್ ಮಾಡಿ ಅತ್ತ. ನಾ ಅವರಿಗೆ ಕೇಳಿದ್ದೀನಿ, ಎಲ್ಲರಿಗೂ ಒಂದೇ ಮಾತು, ತಂದೆ ತಾಯಿಯನ್ನು ದೂರ ಇಟ್ಟಿರ್ತಕ್ಕಂಥ ಮಕ್ಕಳಿಗೆ ನಾ ಕೇಳ್ತೀನಿ, ನಿಮಗೆ ನಿಮ್ಮ ಮಕ್ಕಳು ಕೂಡ ಇರಾಕ ಮುಂದೆ ನಿಮ್ಮ ಮಕ್ಕಳು ದೊಡ್ಡವರಾಗ್ತಾರಲ್ಲ, ಅವರು ನಿಮ್ಮ ಕೂಡ ಅವ್ರು ಇರಬೇಕಂತ ನಿಮ್ಗೆ ಅನಿಸ್ತದ ಅಂತ ಕೇಳ್ತೇನೆ. ಹೌದ್ರಿ, ಮತ್ತು ಎಲ್ಲ ಮಕ್ಕಳ ಸಂಬಂಧ ಮಾಡಿದಲ್ಲ, ಹಂಗಾದ್ರೆ ನಿಮ್ಮ ಅಪ್ಪಗೆ ನೀವು ಮಕ್ಕಳಲ್ಲ, ನೀವೇನು ಅಪೇಕ್ಷೆ ಪಡ್ತೀರೋ ನಿಮ್ಮ ಅಪ್ಪ ಅದನ್ನೇ ಅಪೇಕ್ಷೆ ಪಡ್ತೀರೋ ಅಂತ ಯಾಕೆ ಅನ್ಸವಲ್ಲ ನಿಮಗೆ ಅಂತ ಹೇಳಿ ಕೂಡ ಅವ್ರು ಗಳಗಳ ಅಳ್ತಾರ. ಅಂದ್ರೆ ಇವ್ರಿಗೆ ತಡೆದಿಟ್ಟದ್ದು ಯಾವುದಂತ, ಯಾವ ವ್ಯಾಮೋಹದಿಂದಾಗಿ, ಪತ್ನಿ ವ್ಯಾ ವ್ಯಾಮೋಹದಿಂದಾಗಿ, ಪತ್ನಿಯ ಮನೆ ಮನೆಯವರ ಕುಮ್ಮಕ್ಕಿನಿಂದಾಗಿ, ಅಜ್ಞಾನದಿಂದಾಗಿ ಹೆತ್ತು ಹೊತ್ತು ಸಾಕಿ ಸಲಹಿದ ಕಷ್ಟ ನಷ್ಟಗಳನ್ನು ಅನುಭವಿಸಿ ಇವರ ರಾಜಕುಮಾರಂತೆ ಬೆಳೆಸಿದ ಆ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಿ ಇವರು ಏನು ಸಾಧಿಸ್ಯಾರು? ಎಂಬತ್ತು ಪರ್ಸೆಂಟ್ ಜನ ನನ್ನ ಲೈಕ್ ಮಾಡಲಿ ಬಿಡಲಿ, ನನಗದು ಇಷ್ಟ ಇಲ್ಲ, ನನಗೆ ಅದು ಬೇಕಾಗಿಲ್ಲ, ಹೌದಾ? ಆದರೆ ಈ ಇಪ್ಪತ್ತು ಪರ್ಸೆಂಟ್ ಜನ ನನ್ನ ಮಾತು ಕೇಳಿ ಅಪ್ಪ ಅವನು ಕೂಡ ಇರೋಕೆ ಶುರು ಮಾಡಿರಲ್ಲ, ದೇವರ ನನಗೆ ಇದುವರೆಗೆ ಯಾಕೆ ಹೊಳಿಲಿಲ್ಲ ಇದು ಅಂತ ತಿಳ್ಕೊಂಡು. ಇದಕ್ಕೆ ಮೂಲ ಪ್ರೇರಣೆ ಬರಗಾಲ ಬಾಬಾ. ಅವ್ರಿಗೆ ನಾನು ಮಾನಸಿಕವಾಗಿ ನಮಸ್ಕಾರ ಹೇಳ್ತೀನಿ. ಇವತ್ತು ಜಗತ್ತು ಪ್ರೀತಿಗಾಗಿ ತಹತಹಸ್ತದ, ಪ್ರೀತಿ ಪ್ರೀತಿ ಅಂತ ಬಡ್ಕೊತದ. ಆದ್ರೆ ಯಾರು ಪ್ರೀತಿಯನ್ನು ಹಂಚ್ಕೊಳಿಕ್ತಾ ಇರಲ್ಲ ರೀ, ಹಂಚ್ಕೊಳಿಕ್ತಾ ಇರಲಿಲ್ಲ. ಅದಕ್ಕೆ ಎಲ್ಲ ದುಃಖದಲ್ಲಿ ಮುಳುಗಿದಾರ. ಇದನ್ನು ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗತ್ತೆ ನಾ ಹೇಳೋ ಮಾತು. ಇರಲಿ. ಸೊ ಈ ಸಂದೇಶ ಹೆಂಗೆ ಅನ್ನಿಸ್ತದೆ? ಇದನ್ನು ನೀವು ನೋಡ್ತಾ ಇರಬೇಕಾದ್ರೆ ನೀವು ಕೂಡ ನಿಮ್ಮ ತಂದೆ ತಾಯಿಯಿಂದ ದೂರಿದ್ರೆ ನಾನು ಈ ಮಾತನ್ನು ಕೇಳಿ, ಕರ್ಮ ಸರ್ಕಲ್ನದ ಸಮಯ, ಮೈ ಕಾಲು ಹೂ ಮೈ ಸಮಯ ಹೂ ಅಂತ ತಿಳ್ಕೊಂಡು ನೋಡಿರಲಿಲ್ಲ, ವರ್ತುಲ ಅದ. ಇವತ್ತು ನಿಮ್ಮ ಕಾಲದ ಹಿಂಗೆ ಮತ್ತು ಮತ್ತೆ ಕೆಳಗಿಳಿತೀರಿ. ನೀವೇನು ಕೊಡ್ತೀರೋ ಜಗತ್ತಿಗೆ, ನಿಮ್ಮ ತಂದೆ ತಾಯಿಗೇನು ಕೊಡ್ತೀರೋ, ಮುಂದೊಮ್ಮೆ ನೀವು ತಂದೆಯಾದಾಗ ಅದನ್ನೇ ನಿಮ್ಮ ಮಕ್ಕಳು ಕೊಡ್ತಾರೆ. ಇಷ್ಟು ಸಣ್ಣ ಸತ್ಯ ನಿಮಗೆ ಗೊತ್ತಾಗಿರ್ಲಿಕ್ಕಪ್ಪ ಅಂದ್ರೆ, ಗೊತ್ತ ಆಗುದಿಲ್ಲಪ್ಪ ಅಂದ್ರೆ ಏನು ಆಧ್ಯಾತ್ಮ ತಗೊಂಡು ಏನು ಸಾಯ್ತೀರಿ ನೀವು?
ಮಕ್ಕಳು ನಿಮ್ಮ ನೋಡ್ಕೋಬೇಕು, ಮಕ್ಕಳು ನಿಮ್ಮ ಸಲಹಬೇಕು, ಮಕ್ಕಳು ನಮ್ಮನ್ನ ಪ್ರೀತಿಸಬೇಕು, ಮಕ್ಕಳು ನಮ್ಮ ಕೂಡ ಇರಬೇಕು ಅಂತ ಅವಲತ್ತು ನಿಮ್ಮದಾಗಿದ್ರಪ್ಪ ಅಂತಂದ್ರೆ ನೀವು ನಿಮ್ಮ ತಂದೆ ತಾಯಿ ಕೂಡ ಇರಿ. ನಿಮ್ಮ ತಂದೆ ತಾಯಿಗಳನ್ನು ದೂರ ಮಾಡ್ತಕ್ಕಂಥ ಒಂದು ಶಕ್ತಿ ಅದಲ್ಲ, ಆ ಶಕ್ತಿಯನ್ನು ಒದ್ದು ದೂರ ಸರಿಸಿ. ಶ್ರೀ ಗುರುದೇವ್.